9 ತಹಶೀಲ್ದಾರ್ ಕಚೇರಿಗಳ ಮೇಲೆ ಲೋಕಾಯುಕ್ತ ರೇಡ್. ಕಂದಾಯ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲು. ಸಿಎಂರಿಂದ ಬಜೆಟ್ ಪೂರ್ವಭಾವಿ ಸಭೆ. ಸಿಲಿಕಾನ್ ಸಿಟಿಯಲ್ಲಿ ಫ್ಲೆಕ್ಸ್ ಬ್ಯಾನರ್ಗೆ ಬೀಳದ ಬ್ರೇಕ್. ಇದೆಲ್ಲವನ್ನ ನೋಡೋಣ ಸಮಗ್ರ ನ್ಯೂಸ್ ಟಾಪ್ 9 ಅಲ್ಲಿ.
ಸಾರ್ವಜನಿಕರ ಸಾಲು ಸಾಲು ದೂರುಗಳ ಹಿನ್ನೆಲೆ ಲೋಕಾಯುಕ್ತ ಅಧಿಕಾರಿಗಳು ಬೆಂಗಳೂರು ಸಿಟಿ ಹಾಗೂ ಗ್ರಾಮಾಂತರ ಜಿಲ್ಲೆಯ ತಹಶೀಲ್ದಾರ್ ಕಚೇರಿಗಳ ಮೇಲೆ ದಾಳಿ ನಡೆಸಿದ್ದಾರೆ. ಬೆಂಗಳೂರು ದಕ್ಷಿಣ, ಉತ್ತರ, ಯಲಹಂಕ ಸೇರಿದಂತೆ 9 ತಹಶೀಲ್ದಾರ್ ಕಚೇರಿಗಳ ಮೇಲೆ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿದ್ದಾರೆ. ದಾಳಿ ವೇಳೆ ಹಲವು ಅಕ್ರಮಗಳು ಕಂಡುಬಂದಿದ್ದು, ತಹಶೀಲ್ದಾರರು ಮತ್ತು ಏಜೆಂಟುಗಳು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ತಹಶೀಲ್ದಾರ್ ಕಚೇರಿಗಳಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ. ಏನೇ ಕೆಲಸ ಆಗ್ಬೇಕು ಅಂದ್ರೂ ಏಜೆಂಟ್ಗಳ ಮೂಲಕವೇ ಹೋಗ್ಬೇಕು. ಇಲ್ಲವಾದ್ರೆ 6-6 ತಿಂಗಳು ಓಡಾಡಿದ್ರು ಯಾವುದೇ ಕೆಲಸವಾಗಲ್ಲ. ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಅದ್ಯಾರ ಹತ್ರ ಹೇಳ್ಕೋತಿರೋ ಹೇಳ್ಕೊಳ್ಳಿ ಅನ್ನೋ ದಿಮಾಕಿನ ಉತ್ತರ ಕೊಡ್ತಾರೆ. ಎಲ್ಲ ದಾಖಲೆಗಳಿದ್ರು ಯಾವುದೇ ಕೆಲಸವಾಗಲ್ಲ. ಇಂತಹ ಬರೋಬ್ಬರಿ 600ಕ್ಕೂ ಹೆಚ್ಚು ದೂರುಗಳು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ತಹಶೀಲ್ದಾರ್ ಕಚೇರಿಯ ಅಧಿಕಾರಿಗಳ ಮೇಲೆ ಬಂದಿತ್ತು. ಸಾರ್ವಜನಿಕರ ಈ ಎಲ್ಲಾ ದೂರುಗಳನ್ನ ಪರಿಶೀಲನೆ ನಡೆಸಿದ ಲೋಕಾಯುಕ್ತ ಅಧಿಕಾರಿಗಳು ಮಧ್ಯಾಹ್ನದ ವೇಳೆಗೆ ನಗರ ಮತ್ತು ಗ್ರಾಮಾಂತರದ 9 ತಹಶೀಲ್ದಾರ್ ಕಚೇರಿಗಳ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ರು.
ಜನರ ಅಹವಾಲುಗಳೇನು ಬಂದದ್ದನ್ನೆಲ್ಲ ಸ್ವೀಕಾರ ಮಾಡಲಿಕ್ಕೆ ಮತ್ತು ಯಾವ ರೀತಿಯಿಂದ ಅಪರಾತಪರ ನಡೀತಾ ಇದೆ, ಏಜೆಂಟ್ಸ್ ಬಂದು ಅವ್ರ ಹಾವಳಿ ಜಾಸ್ತಿ ಆಗಿದೆ, ಏಜೆಂಟ್ಸ್ ಮುಖಾಂತರ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ.
ದಾಳಿ ವೇಳೆ ಬಹುತೇಕ ಅಧಿಕಾರಿಗಳು ಕಚೇರಿಯಿಂದ ಎಸ್ಕೇಪ್ ಆಗಿದ್ದು, ತಹಶೀಲ್ದಾರರೇ ವೀಕೆಂಡ್ ಅಂತ ಕಚೇರಿಗೆ ಬರದೇ ಇರುವುದು ಪತ್ತೆಯಾಗಿದೆ. ಅಲ್ಲದೆ ಬಹುತೇಕ ಏಜೆಂಟುಗಳನ್ನ ನೇಮಿಸಿಕೊಂಡಿದ್ದು, ಅವರ ಮೂಲಕವೇ ಕೆಲಸ ಮಾಡುತ್ತಿರೋದು, ಅವರ ಮೂಲಕವೇ ಹಣ ಪಡೆದು ಕೆಲಸ ಮಾಡ್ತಿರೋದು ಕೂಡ ಗೊತ್ತಾಗಿದೆ. ಸಾರ್ವಜನಿಕರಿಂದ ಬಂದ ದೂರುಗಳ ದಾಖಲೆಗಳನ್ನು ಪಡೆದು ಆ ಫೈಲ್ಗಳು ಅಥವಾ ದಾಖಲೆಗಳನ್ನ ಖುದ್ದು ಅಧಿಕಾರಿಗಳೇ ಪರಿಶೀಲನೆ ನಡೆಸಿದ್ದಾರೆ.
ನಿಜವಾಗ್ಲೂ ಇಲ್ಲಿ ತೊಂದರೆ ಆಗ್ತಿತ್ತು ಅಂದರೆ ಇಂಥವರಿಂದ ಹೀಗೆ ಈ ಕೆಲಸಕ್ಕೆ ತೊಂದರೆ ಆಗ್ತದೆ ಅಂದರೆ ನಾವು ಡೆಫಿನೆಟ್ಲಿ ಸಂಬಂಧಪಟ್ಟವ್ರನ್ನ ಕರೆಸ್ತೀವಿ, ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಆ್ಯಕ್ಷನ್ ತಗೊಳ್ತೀವಿ.
ಸಿಎಂ ಸಿದ್ದರಾಮಯ್ಯ ಮುಂದಿನ ತಿಂಗಳು ಫೆಬ್ರವರಿ 16ರಂದು ಬಜೆಟ್ ಮಂಡಿಸಲಿದ್ದು, ಅದಕ್ಕೆ ಪೂರ್ವಭಾವಿ ಸಮಾಲೋಚನಾ ಸಭೆಗಳನ್ನು ಆರಂಭಿಸಿದ್ದಾರೆ. ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ಗಳನ್ನು ಮಂಡಿಸಿ ದಾಖಲೆ ನಿರ್ಮಿಸಿರುವ ಸಿದ್ದರಾಮಯ್ಯ ತಮ್ಮ 15ನೇ ಬಜೆಟ್ಗೆ ಪೂರ್ವ ತಯಾರಿ ಆರಂಭಿಸಿದ್ದಾರೆ. ಜೊತೆಗೆ ಪಂಚಖಾತ್ರಿ ಯೋಜನೆಗಳ ಆರ್ಥಿಕ ಹೊರೆ ಹಣಕಾಸಿನ ಲೆಕ್ಕಾಚಾರಕ್ಕೆ ದೊಡ್ಡ ಸವಾಲಾಗಿದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಪೂರ್ವ ತಯಾರಿಗಳು ಆರಂಭವಾಗಿದೆ.
ಸಿಎಂ ಸಿದ್ದರಾಮಯ್ಯ ನಿನ್ನೆಯಿಂದ ಸತತವಾಗಿ ಬಜೆಟ್ ಪೂರ್ವಭಾವಿ ಸಭೆಗಳನ್ನು ನಡೆಸಿದ್ದಾರೆ. ಮೊದಲ ದಿನವಾದ ನಿನ್ನೆ ಆರೋಗ್ಯ, ಕುಟುಂಬ ಕಲ್ಯಾಣ, ತೋಟಗಾರಿಕೆ, ಗಣಿ ಭೂವಿಜ್ಞಾನ, ರೇಷ್ಮೆ ಪಶುಸಂಗೋಪನೆ, ಯೋಜನೆ, ಉನ್ನತ ಶಿಕ್ಷಣ, ಬೆಂಗಳೂರು ಅಭಿವೃದ್ಧಿ, ಜಲಸಂಪನ್ಮೂಲ, ಸಣ್ಣ ನೀರಾವರಿ, ವಿಜ್ಞಾನ ತಂತ್ರಜ್ಞಾನ, ಪರಿಸರ ಜೀವಿಶಾಸ್ತ್ರ, ಆಹಾರ ನಾಗರಿಕ ಸರಬರಾಜು, ಸಹಕಾರ ಸೇರಿದಂತೆ 14ಕ್ಕೂ ಹೆಚ್ಚು ಇಲಾಖೆಗಳ ಸಚಿವರು, ಹಿರಿಯ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿದ್ದಾರೆ. ರಾಜ್ಯ ರಾಜಧಾನಿ ಬೆಂಗಳೂರಿನ ಸೌಂದರ್ಯಕ್ಕೆ ಮಾರಕದಂತಿರೋ ಫ್ಲೆಕ್ಸ್ ಬ್ಯಾನರ್ಗಳಿಗೆ ಕಡಿವಾಣ ಹಾಕಲು ಸರ್ಕಾರ ಮೇಲಿಂದ ಮೇಲೆ ಸೂಚನೆ ನೀಡುತ್ತಿದೆ. ಅತ್ತ ಬಿಬಿಎಂಪಿ ಫ್ಲೆಕ್ಸ್ ಬ್ಯಾನರ್ ಹಾಕಿದವರಿಗೆ ದಂಡಾಸ್ತ್ರ ಪ್ರಯೋಗಿಸುವ ಮೂಲಕ ಎಚ್ಚರಿಕೆ ನೀಡಿದ್ರೂ ಕೂಡ ಫ್ಲೆಕ್ಸ್ ಹಾವಳಿ ಮಾತ್ರ ನಿಂತಿಲ್ಲ. ಬೆಂಗಳೂರಿನ ವಿಜಯನಗರ ಸೇರಿದಂತೆ ಹಲವೆಡೆ ರಾಮ ಮಂದಿರ ಉದ್ಘಾಟನೆಗೆ ಶುಭ ಕೋರುವ ಫ್ಲೆಕ್ಸ್ಗಳು ರಾರಾಜಿಸುತ್ತಿವೆ. ರಾಮ ಮಂದಿರದ ಸಂಭ್ರಮದ ನೆಪದಲ್ಲಿ ರಾಜಕೀಯ ನಾಯಕರ ಫೋಟೋಗಳನ್ನು ಹಾಕಿರೋ ಅಭಿಮಾನಿಗಳು ಪ್ರಮುಖ ರಸ್ತೆ, ಜಂಕ್ಷನ್, ಸರ್ಕಲ್ಗಳಲ್ಲಿ ದೊಡ್ಡ ದೊಡ್ಡ ಫ್ಲೆಕ್ಸ್ ಅಳವಡಿಕೆ ಮಾಡಿವೆ. ಇತ್ತೀಚೆಗಷ್ಟೇ ಡಿಸಿಎಂ ಡಿಕೆ ಶಿವಕುಮಾರ್ ಯಾವುದೇ ಪಕ್ಷವಾಗ್ಲಿ ಯಾರೇ ಆಗ್ಲಿ ಫ್ಲೆಕ್ಸ್ ಹಾಕಿದ್ರೆ ಕೇಸ್ ಹಾಕ್ತೀವಿ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಆದ್ರೆ ಡಿಸಿಎಂ ವಾರ್ನಿಂಗ್ ನೀಡಿದ್ರು ಫ್ಲೆಕ್ಸ್ಗೆ ಕಡಿವಾಣ ಹಾಕಬೇಕಿದ್ದ ಪಾಲಿಕೆ ಮಾತ್ರ ಎಚ್ಚೆತ್ತುಕೊಂಡಿಲ್ಲ.
ಫ್ಲೆಕ್ಸ್ಗಳನ್ನ ನಾನು ಬ್ಯಾನ್ ಮಾಡಿದ್ದೇನೆ, ಕೋರ್ಟ್ ಆದೇಶ ಇದೆ. ನಿನ್ನೆ ನೋಡಿದೆ, ನಮ್ಮ ದೇವರಾಜ್ ಇದರಲ್ಲಿ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಕಟ್ಕೊಂಡಿದ್ರು, ಅಲ್ಲೆಲ್ಲ ಜಯನಗರದಲ್ಲಿ ಇತ್ತು. ನಮ್ಮನೆ ಕಡೆ ನನ್ನ ಫೋಟೋ ಕೂಡ ಹಾಕೊಂಡಿದ್ರು. ನಾನು ಕಾರ್ಪೊರೇಷನ್ ಕಮಿಷನರ್ಗೆ ಹೇಳಿದ್ದೇನೆ, ಮೊದಲು ನನ್ನ ಫೋಟೋನು ಹಾಕೊಳ್ಳಿ, ಯಾವುದೇ ಫೋಟೋ ಹಾಕೊಳ್ಳಿ, ಮೊದಲು ಕೇಸ್ ಹಾಕಿ ಅಂತ ಹೇಳಿದ್ದೀನಿ ನಾನು ಅವ್ರಿಗೆ.
ಹಿಟ್ ಅಂಡ್ ರನ್ ಕಾನೂನು ಹೊಸ ರೂಲ್ಸ್ ಜಾರಿಗೆ ಮುಂದಾದ ಕೇಂದ್ರ ಸರ್ಕಾರದ ವಿರುದ್ಧ ಸಿಡಿದೆದ್ದಿರೋ ಲಾರಿ ಓನರ್ಸ್ ಅಸೋಸಿಯೇಷನ್ ಕಾನೂನು ರದ್ದತಿಗೆ ಆಗ್ರಹಿಸಿ ಕಳೆದ 4 ದಿನಗಳಿಂದ ಮುಷ್ಕರ ಮಾಡ್ತಿದ್ದ ಲಾರಿ ಅಸೋಸಿಯೇಷನ್ ಸರ್ಕಾರಕ್ಕೆ ಇನ್ನಷ್ಟು ಒತ್ತಡ ಹೇರಲು ಕಾರ್ಯರೂಪಿಸಿದೆ. ಅಗತ್ಯ ವಸ್ತು ಸಾಗಾಟಕ್ಕೂ ಬ್ರೇಕ್ ಹಾಕಲು ಮುಂದಾಗಿದ್ದು, ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾ ಸಭೆ ಮೂಲಕ ಶಕ್ತಿ ಪ್ರದರ್ಶನ ಮಾಡಿ ತಮ್ಮ ಬೇಡಿಕೆ ಈಡೇರಿಸುವಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಕೇಂದ್ರ ಸರ್ಕಾರ ಮಾಡಿರುವಂಥ 10/6/1/2 ಆ ಕಾಯ್ದೆನ ಹಿಂಪಡಿಬೇಕು ಅಂತ ಹೇಳ್ತಾ ಇದೀವಿ ನಾವು. ಯಾಕೆ ಹಿಂಪಡಿಬೇಕು ಅಂದರೆ, ಇವತ್ತು ಆಕ್ಸಿಡೆಂಟ್ ಆಗೋದು ಅನ್ಎಕ್ಸ್ಪೆಕ್ಟೆಡ್. ಆಕ್ಸಿಡೆಂಟ್ ಆಗೋದಕ್ಕೆ ಡ್ರೈವರೇ ಕಾರಣ ಆಗಲ್ಲ, ರೋಡ್ ಕಾರಣ ಇದೆ, ಟೈರ್ ಕಾರಣ ಇದೆ, ಎಲ್ಲನೂ ಕಾರಣ ಇದೆ. ಈಗ ಆಕ್ಸಿಡೆಂಟ್ ಆದ ತಕ್ಷಣನೇ ಅವರು 10 ವರ್ಷ ಜೈಲು, 7 ಲಕ್ಷ ದಂಡ ಅಂದರೆ 7 ಲಕ್ಷ ಇದ್ರೆ ಡ್ರೈವರ್ ಯಾಕೆ ಬಂದು ಡ್ರೈವರ್ ಕೆಲಸ ಮಾಡ್ತಾನೆ ಸರ್?
ಮುಷ್ಕರದಲ್ಲಿ ಭಾಗಿಯಾಗುವುದಾಗಿ ಅಗತ್ಯ ವಸ್ತು ಸಾಗಾಟ ವಾಹನ ಚಾಲಕರು ಹೇಳ್ತಿದ್ದಾರೆ. ಡೀಸೆಲ್, ಪೆಟ್ರೋಲ್, ಹಾಲು ಹಾಗೂ ತರಕಾರಿ ಸಾಗಾಟಕ್ಕೆ ಸಮಸ್ಯೆ ಆದಲ್ಲಿ ನಾವು ಜವಾಬ್ದಾರರಲ್ಲ, ಸರ್ಕಾರ ಮಾತುಕತೆ ನಡೆಸುವವರೆಗೂ ನಾವು ಮುಷ್ಕರ ಮುಂದುವರಿಸ್ತೇವೆ ಅಂತ ಸರ್ಕಾರಕ್ಕೆ ಲಾರಿ ಮಾಲೀಕರ ಅಸೋಸಿಯೇಷನ್ ಎಚ್ಚರಿಕೆ ನೀಡಿದೆ.
ನಮ್ಗೆ ಏನೂ ಫೆಸಿಲಿಟಿ ಇಲ್ಲ.
ಅದೇ ನೋಡಿ, ಪ್ರತಿ ತಾಲೂಕಲ್ಲಿ ಬಸ್ ಸ್ಟ್ಯಾಂಡ್ಗೆ ಆ ಬಸ್ ಚಾಲಕನಿಗೆ ಫೆಸಿಲಿಟೀಸ್ ಇದೆ. ನಾವಿದು ಎಷ್ಟು ಸಲ ಕೇಳಿದ್ರು ಇನ್ನೂ ಸರ್ಕಾರಗಳು ಕಣ್ ತೆಗಿತಿಲ್ಲ. ಸೊ ನನ್ನ ರಿಕ್ವೆಸ್ಟ್ ಸರ್ಕಾರದ ಮುಂದೆ, ನೀವು ಕರೆದು ಮಾತಾಡೋಕೆ ನಾವು ರೆಡಿ ಇದ್ದೀವಿ, ಬಟ್ ನಮಗೆ ಈ ಬೇಡಿಕೆಗಳನ್ನು ಅನ್ವಯಿಸ್ ಮಾಡಿ ಕೊಡಬೇಕು.